Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 119ನೇ ಅಧ್ಯಾಯ 50ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ನುಡಿಯು ನನ್ನನ್ನು ಚೈತನ್ಯಗೊಳಿಸುತ್ತದೆ, ಆಪತ್ಕಾಲದಲ್ಲಿ ಇದೇ ನನಗೆ ಆದರಣೆ ಎಂದು ವಚನ ಬರೆಯಲ್ಪಟ್ಟಿದೆ. ದೇವರ ನುಡಿ, ದೇವರ ಮಾತುಗಳು, ದೇವರ ವಾಕ್ಯಗಳು ಅದು ನಮ್ಮನ್ನು ಏನ್ ಮಾಡುವಂಥದ್ದಾಗಿದೆ? ಬಲಪಡಿಸುವಂಥದ್ದಾಗಿದೆ, ಚೈತನ್ಯಗೊಳಿಸುವಂಥದ್ದಾಗಿದೆ, ಆದರಣೆಯನ್ನು ಉಂಟು ಮಾಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಆಪತ್ಕಾಲದಲ್ಲಿ, ಕಷ್ಟಕಾಲದಲ್ಲಿ, ವೇಳೆಯಲ್ಲಿ ಕರ್ತನು ನಮಗೇನಾಗಿದ್ದಾನೆ? ಸಹಾಯಕವಾಗಿದ್ದಾನೆ. ಆಪತ್ಕಾಲ ನಮ್ಮ ಜೀವಿತಗಳಲ್ಲಿ ಬರುವಾಗ ದೇವರ ನುಡಿ, ದೇವರ ಮಾತು ಅದು ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ನಾವು ಬಿದ್ದು ಹೋಗುವಾಗ, ಕಣ್ಣೀರಿಡುವಾಗ, ವೇದನೆಯಲ್ಲಿರುವಾಗ, ವ್ಯಸನಗಳಲ್ಲಿರುವಾಗ ದೇವರ ನುಡಿ ಅದು ನಮ್ಮನ್ನ ಹೊಸ ಚೈತನ್ಯದಿಂದ ತುಂಬಿಸಿ ಅದು ನಮ್ಮನ್ನು ನಡೆಸುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ದೇವರ ನುಡಿಗಳು ಅದು ನಮ್ಮನ್ನು ಯಾವಾಗಲೂ ಬಲಪಡಿಸುವಂಥದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟಪ್ಪ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಅಪ್ಪ, ಎಲ್ಲ ವ್ಯಸನಗಳನ್ನು ತೆಗೆದಾಕ್ರಿ, ಚೈತನ್ಯಗೊಳಿಸ್ರಿ ಕರ್ತನೆ. ಆಪತ್ ಕಾಲದಲ್ಲಿ ಆಶ್ರಯ ದುರ್ಗವಾಗಿದ್ದು ನಡೆಸ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.